ಎಲ್ಲರಿಗೂ ನಮಸ್ತೆ, ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Today's class will discuss about one story, Cunny Fox. Okay, about cunny fox story. This one I am telling in story and as well as like singing a song like this story. Yes, first ನಾನಿದನ್ನು ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ ಕಥೆಯನ್ನು. ಎಲ್ಲರೂ ಕೇಳಿ ಸಬ್ಸ್ಕ್ರೈಬ್ ಮಾಡಬೇಕು ಎಲ್ಲರೂ ಕೂಡ ತಪ್ಪದೇ. ಠಕ್ಕ ನರಿ. ಕಾಗೆಯೊಂದು ಮಾಂಸ ತುಂಡು ತಂದು ಗಿಡದಿ ಕುಳಿತಿತು. ಏನು ಮಾಡ್ತು ಕಾಗೆ? ಕಾಗೆ ಒಂದು ಮಾಂಸ ತುಂಡನ್ನು ತಕೊಂಡು ಬಂದು ಗಿಡದಲ್ಲಿ ಕುಳಿತುಕೊಳ್ತದೆ. ಅದನ್ನು ಕಂಡು ಹಸಿದ ನರಿಯು ಮನದಿ ಲೆಕ್ಕ ಹಾಕಿತು. ಅದನ್ನು ಕಂಡು ಹಸಿದಿದ್ದ ನರಿ ಏನು ಮಾಡ್ತು? ಮನದಿ ಲೆಕ್ಕ ಹಾಕ್ತಾ ಇತ್ತು. ಆಗ ಏನಾಯಿತು? ನುಡಿಯಿತಾಗ ನರಿಯು ಅದಕ್ಕೆ, ಅಣ್ಣ ಹಾಡೋ ಹಾಡು ನೀ, ಅಣ್ಣ ಹಾಡು ಹಾಡು ನೀ, ನಿನ್ನ ರೂಪ ಏನು ಅಂದ, ದನಿಯು ಏನು ಎಷ್ಟು ಮಧುರ. ವಾವ್, ನಿನ್ನ ವಾಯ್ಸ್, ನಿನ್ನ ಸ್ವರ ಎಷ್ಟು ಚಂದ, ನೀನೊಂದು ಹಾಡು ಹಾಡು ಅಣ್ಣ ನನಗಾಗಿ ಅಂತ ನರಿ ಕಾಗೆಯಲ್ಲಿ ಹೇಳ್ತು. ಮರುಳು ಕಾಗೆ ಕೇಳಿ ಅದನ್ನು ಕಾವ್ ಕಾವ್ ಎಂದು ಹಾಡಿತು. ಕೆಳಗೆ ನಿಂತ ನರಿಯು ಮಾಂಸ ತುಂಡು ಕಚ್ಚಿ ಒಯ್ದಿತು. ಮರುಳು ಕಾಗೆ ಕೇಳಿ ಅದನ್ನು ಕಾವು ಕಾ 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 ಎಂದು ಹಾಡ್ತದೆ. ಕೆಳಗೆ ನಿಂತ ನರಿ ಆಗ ಏನ್ ಮಾಡ್ತದೆ? ಬಾಯಿಂದ ಬಿತ್ತಲ್ವಾ ಕಾಗೆಯ ಮಾಂಸ ತುಂಡು, ಕಾಗೆಯ ಬಾಯಲ್ಲಿದ್ದ ಮಾಂಸ ತುಂಡು ಕೆಳಗೆ ಬಿತ್ತಲ್ವಾ, ಅದನ್ನು ಹೆಕ್ಕಿಕೊಂಡು ಓಡಿ ಹೋಯಿತು. ನರಿ ಎಷ್ಟು ಬುದ್ಧಿವಂತ ಅಲ್ವಾ ಮಕ್ಕಳೇ? ನೋಡಿ, ಕಾಗೆಯೊಂದು ಮಾಂಸ ತುಂಡು ತಂದು ಗಿಡದಿ ಕುಳಿತಿತು. ಅದನ್ನು ಕಂಡು ಹಸಿದ ನರಿಯು ಮನದಿ ಲೆಕ್ಕ ಹಾಕಿತು. ನುಡಿಯಿತಾಗ ನರಿಯು ಅದಕ್ಕೆ, ಅಣ್ಣ ಹಾಡೋ ಹಾಡು ನೀ, ನಿನ್ನ ರೂಪ ಏನು ಅಂದ, ಧ್ವನಿಯು ಏನು ಎಷ್ಟು ಮಧುರ. ಮರುಳು ಕಾಗೆ ಕೇಳಿ ಅದನ್ನು ಕಾವ್ ಕಾವ್ ಎಂದು ಹಾಡಿತು. ಕೆಳಗೆ ನಿಂತ ನರಿಯು ಮಾಂಸ ತುಂಡು ಕಚ್ಚಿ ಒಯ್ದಿತು. Now I am explaining English also. Okay. A crow brought a piece of meat and sat on a branch. The hungry fox, seeing it, and calculated in his mind something.
Then the fox asked the crow, "How sweet your voice is, brother. Sing me a song. Can you sing me one song?" Now the foolish crow heard it and sang a song. Ka, ka, ka. Then a piece of meat slipped from the crow's mouth and fell to the ground. The fox, who was standing below, bit it and took it away. Do you understand this story? How was it? Please subscribe my channel, okay? ಈಗ ನಾನು ಇದನ್ನು ಪದ್ಯದಲ್ಲಿ ಹೇಳ್ತೇನೆ, ಓಕೆ? ಕಾಗೆಯೊಂದು ಮಾಂಸ ತುಂಡು ತಂದು ಗಿಡದಿ ಕುಳಿತಿತು. ಅದನ್ನು ಕಂಡು ಹಸಿದ ನರಿಯು ಮನದಿ ಲೆಕ್ಕ ಹಾಕಿತು. ನುಡಿಯಿತಾಗ ನರಿಯು ಅದಕ್ಕೆ, ಅಣ್ಣ ಹಾಡು ಹಾಡು ನೀ, ನಿನ್ನ ರೂಪ ಏನು ಅಂದ, ದನಿಯು ಏನು ಎಷ್ಟು ಮಧುರ. ಮರುಳು ಕಾಗೆ ಕೇಳಿ ಅದನ್ನು ಕಾವ್ ಕಾವ್ ಎಂದು ಹಾಡಿತು. ಕೆಳಗೆ ನಿಂತ ನರಿಯು ಮಾಂಸ ತುಂಡು ಕಚ್ಚಿ ಒಯ್ದಿತು. ಹೇಗಿದೆ ಇದು? ಸ್ಟೋರಿಯಾಗಿ ಹೇಳ್ಬೋದು, ಪದ್ಯದಲ್ಲಿ ಕೂಡ ಹೇಳ್ಬೋದು. ನಾನು ಸಾಕಷ್ಟು ವಿಡಿಯೋಗಳನ್ನು ಇನ್ನು ಇನ್ನು ಮುಂದೆ ಕೂಡ ಅಪ್ಲೋಡ್ ಮಾಡಲಿಕ್ಕಿದ್ದೇನೆ. ನನ್ನ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ. ಹೀಗೆ ನಿಮಗೆ ಯಾವ ಸ್ಟೋರಿ ಬೇಕು ಅದನ್ನು ಹೇಳಿ, ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡ್ತೇನೆ ಕನ್ನಡದಲ್ಲಿ ಮತ್ತು ಇಂಗ್ಲೀಷಲ್ಲಿ. Yes, thank you for watching.